ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಿನಗೆ ವಿರುದ್ಧವಾದ ಆಯುಧಗಳು ತಂತ್ರ ಮಂತ್ರಗಳು ಫಲಿಸೋದಿಲ್ಲ. ಸೈತಾನ ತಲೆಯನ್ನು ಜಜ್ಜಿದಾತನು ನನ್ ಕರ್ತ ನನ್ನೇಸು ಜೊತೆಗಿರುವ. ನಿನಗೆ ವಿರುದ್ಧವಾದ ಆಯುಧಗಳು ತಂತ್ರ ಮಂತ್ರಗಳು ಫಲಿಸೋದಿಲ್ಲ. ಸೈತಾನ ತಲೆಯನ್ನು ಜಜ್ಜಿದಾತನು ನನ್ನೇಸು ನನ್ನೊಡನೆ ವಾಸ ಮಾಡುವ. ಹಾಲೆಲೂಯಾ, ಹಾಲೆಲೂಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು ಇಪ್ಪತ್ತ್ ಮೂರನೇ ಅಧ್ಯಾಯ. ಇದರ ಟೈಟಲ್ ನೋಡೋದಾದ್ರೆ ಮುಂದುವರಿದ ಭಾಗ, ಸೆಕೆಂಡ್ ಪೋರ್ಷನ್, ಪೌಲನನ್ನು ಕೊಲ್ಲಲು ಒಳಸಂಚು. ಪೌಲನನ್ನು ಕೊಲ್ಲಲು ಒಳಸಂಚು. ಈ ಟೈಟಲ್ ಓದುವಾಗ ಪವಿತ್ರಾತ್ಮ ಪ್ರೇರೇಪಣೆ ಮಾಡುವಂಥದ್ದು ಈ ಸಮಯದಲ್ಲಿ. ಅದೊಂದು ವಾಕ್ಯ ಓದುವ, ಬೈಬಲ್ ಇದ್ರೆ ನೀವು ಸಹ ಬೈಬಲ್ ನನ್ನೊಟ್ಟಿಗೆ ತಗೊಳ್ಳಿ. ಕೀರ್ತನೆಗಳು ಎರಡನೆಯ ಕೀರ್ತನೆ, ಬಹಳ ಅದ್ಭುತಕರವಾದ ಕೀರ್ತನೆ. ಕೀರ್ತನೆ ಎರಡು. ದೊಂಬಿ ಏಳುವುದೇಕೆ ಅನ್ಯ ದೇಶ ವಿದೇಶಗಳು, ಕುತಂತ್ರ ಹೂಡುವುದೇಕೆ ಅನ್ಯ ಜಾತಿ ಜನಾಂಗಗಳು, ದೇವನಿಗೂ ಅವನ ಅಭಿಷಕ್ತನಿಗೂ ವಿರೋಧವಾಗಿ ನಿಂತಿಹರು ನೃಪರು ಸಮರ ಸನ್ನದ್ಧರಾಗಿ, ಸಮಾಲೋಚಿಸಿಯರು ಸಚಿವರು ರಹಸ್ಯವಾಗಿ. ದೇವರಿಗೂ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ದೇವರ ಮಕ್ಕಳಿಗೂ ವಿರೋಧವಾಗಿ ಅನ್ಯ ಜನರು ದೊಂಬಿ ಏಳುವುದೇಕೆ, ಕುತಂತ್ರಗಳು ಒಳಸಂಚುಗಳು ಮಾಡುವುದೇಕೆ, ರಹಸ್ಯವಾಗಿ ಸಮಾಲೋಚನೆಗಳನ್ನ ನಡೆಸುತ್ತಿದ್ದಾರೆ. ಅವರೆಮೆಗೆ ತೊಡಿಸಿಯ ಬೇಡಿಗಳನ್ನು ಮುರಿಯೋಣ ಎನ್ನುತ್ತೀಯರು, ಅವರೆಮೆಗೆ ಹಾಕಿದ ಬಂಧನಗಳನ್ನು ಹರಿಯೋಣ ಎನ್ನುತ್ತೀಯರು. ಪರದಲ್ಲಿ ಆಸೀನನಾಗಿರುವ ಪ್ರಭು ನಗುವನಿದಕ್ಕೆ. ದೇವನಿಗೂ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಅವರ ಅಭಿಷಕ್ತರಿಗೂ ದೇವಸೇವಕರಿಗೂ ವಿರುದ್ಧವಾಗಿ ಜನರು ದೊಂಬಿ ಏಳುವುದು, ರಹಸ್ಯವಾಗಿ ಕೊಲ್ಲಲು ಒಳಸಂಚು ಮಾಡುವುದು, ಸಮಾಲೋಚನೆಗಳನ್ನ ನಡೆಸುವುದು. ಇದನ್ನು ನೋಡಿ ಪರದಲ್ಲಿರುವ ನಗು ದೇವರು ನಗುವರು. ಪರದಲ್ಲಿರುವ ದೇವರು, ಪರಲೋಕದಲ್ಲಿ ಆಸೀನನಾಗಿ ಸರ್ವವನ್ನ ನೋಡುವ ದೇವರು, ಅವರ ಮಕ್ಕಳ ವಿರುದ್ಧವಾಗಿ ನಡುವ ನಡೆಸುವ ಒಳತಂತ್ರ ಒಳಸಂಚುಗಳ ವಿರುದ್ಧ ಪರದಲ್ಲಿ ಆಸೀನನಾಗಿಯ ಪ್ರಭು ನಗುವನಿದಕ್ಕೆ. ಗುರಿ ಮಾಡದೇ ಇರನು ಇವರೆಲ್ಲರನ್ನು ಪರಿಹಾಸ್ಯಕ್ಕೆ. ಅವರೆಲ್ಲರನ್ನ ಪರಿಹಾಸ್ಯಕ್ಕೆ ಗುರಿ ಮಾಡಿ ಬಿಡುತ್ತಾರೆ.
ಅವರ ಆಯುಧಗಳು ಅವರಿಗೆ ಹಿಂದಿರುಗುವಂತೆ ದೇವರು ತಿರುಗಿಸಿ ಬಿಡ್ತಾರಂತೆ. ಇಲ್ಲಿ ಪೌಲನನ್ನು ಕೊಲ್ಲಲು ಒಳಸಂಚು. ಪೌಲನ ಮೇಲೆ ಯಾವುದೇ ರೀತಿಯ ಅಪಾದನೆ ಇಲ್ಲದಿದ್ದರೂ ಸಹ ಅವನ ವಿರುದ್ಧ ಒಂದು ಗುಂಪು ಶಪಥ ಮಾಡುತ್ತಾರೆ. ನಲವತ್ತಕ್ಕೂ ಹೆಚ್ಚಾದ ಮಂದಿ. ಅದನ್ನು ನೋಡುವ ಇಪ್ಪತ್ತ ಮೂರು ವಚನ ಹದಿಮೂರು ಹನ್ನೆರಡು. ಮಾರನೆಯ ದಿನ ಬೆಳಿಗ್ಗೆ ಕೆಲವು ಯಹೂದ್ಯರು ಒಟ್ಟುಗೂಡಿ ಒಳಸಂಚು ಹೂಡಿದರು. ಪೌಲನನ್ನು ಕೊಲ್ಲುವ ತನಕ, ಅವನನ್ನು ಕೊಲ್ಲುವ ತನಕ, ಕೆಲವರು ಮಾಡ್ತೀವಲ್ವ, ಅವರನ್ನು ನಾಶ ಮಾಡೋ ತನಕ, ಅವರನ್ನು ಅಲ್ಲಿಂದ ಓಡಿಸೋ ತನಕ, ಅವರನ್ನು ಅಲ್ಲಿಂದ ಕೆಳಗಿಳಿಸೋ ತನಕ, ಯಾವ ತನಕ? ಓಕೆ, ಪೌಲನನ್ನು ಕೊಲ್ಲುವ ತನಕ ತಾವು ಅನ್ನಪಾನವೇನು ಮುಟ್ಟುವುದಿಲ್ಲವೆಂದು ಶಪಥ ಮಾಡಿದರು. ಈ ಒಳಸಂಚು ಮಾಡಿದವರು ನಲವತ್ತಕ್ಕೂ ಹೆಚ್ಚು ಮಂದಿ. ಇವರು ಮುಖ್ಯ ಯಾಜಕರು ಹಾಗೂ ಪ್ರಮುಖರ ಬಳಿಗೆ ಹೋಗಿ ಇಂತೆಂದರು, ನಾವು ಪೌಲನನ್ನು ಕೊಲ್ಲುವ ತನಕ ಏನನ್ನೂ ತಿನ್ನುವುದಿಲ್ಲವೆಂದು ಕಠಿಣ ಶಪಥ ಮಾಡಿಕೊಂಡಿದ್ದೇವೆ. ಯಾತಕ್ಕಾಗಿ ಉಪವಾಸ? ನಿಮ್ಮ ಉಪವಾಸದಿಂದ ಏನು ಪ್ರಯೋಜನ? ನಾನು ನಾವು ಅವನನ್ನು ಕೊಲ್ಲುವ ತನಕ ಅನ್ನ ಆಹಾರ ಏನು ಮುಟ್ಟುವುದಿಲ್ಲವೆಂದು ಕಠಿಣವಾದ ವ್ರತ, ಕಠಿಣವಾದ ಉಪವಾಸ ಶಪಥ ಮಾಡಿಕೊಂಡಿದ್ದೇವೆ. ಇಂಥ ಪ್ರಾರ್ಥನೆಗಳಿಗೆ ದೇವರು ಕಿವಿಗೊಡುತ್ತಾರೆಯೇ? ನಿಮ್ಮ ಶತ್ರುಗಳನ್ನು ಪ್ರೀತಿಸಿ, ನಿಮ್ಮನ್ನು ಪೀಡಿಸುವವರು, ಹಿಂಸಿಸುವವರು, ನೋಯಿಸುವವರಿಗಾಗಿ ಪ್ರಾರ್ಥಿಸಿ, ಶಾಪಕ್ಕೆ ಪ್ರತಿಶಾಪ ಹಾಕದೆ ಅವರನ್ನು ಆಶೀರ್ವದಿಸಿ. ಇದಲ್ಲವೇ ಪ್ರಭು ಯೇಸು ನಮಗೆ ಹೇಳಿಕೊಟ್ಟಿರುವಂತ ಪಾಠ. ಆದುದರಿಂದ ನೀವು ನ್ಯಾಯಸಭೆಯವರೊಂದಿಗೆ ಸೇರಿ ಪೌಲನನ್ನು ನಿಮ್ಮ ಬಳಿಗೆ ಕರೆದು ತರಬೇಕೆಂದು ಸಹಸ್ರಾಧಿಪತಿಗೆ ಹೇಳಿ ಕಳುಹಿಸಿರಿ. ಪೌಲ ಈಗ ಸಹಸ್ರಾಧಿಪತಿಯ ಕೋಟೆಯೊಳಗೆ ಸುಭದ್ರವಾಗಿದ್ದಾನೆ. ಆ ಕೋಟೆಯೊಳಗಡೆ ಹೋಗಿ ನಾವು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ. ಆದರೆ ನೀವು ನಿಮ್ಮ ಬಳಿಗೆ ಬರುವಂತೆ ಅಪ್ಪೀಲನ್ನ ಬರೆದು ಹಾಕಿ ಅವನನ್ನು ನಿಮ್ಮ ನ್ಯಾಯಸಭೆಯ ಮುಂದೆ ಕರೆದು ತಂದು ನಿಲ್ಲಿಸಿ. ಯಾಜಕರ ಬಳಿ ಹೋಗ್ತಾರೆ. ಅವನ ಬಗ್ಗೆ ಇನ್ನೂ ಸೂಕ್ಷ್ಮವಾಗಿ ಪರಿಶೀಲಿಸಬೇಕಾಗಿದೆ ಎಂದು ನಟಿಸಿರಿ. ನಾವು ಹೊಂಚು ಹಾಕಿಕೊಂಡಿದ್ದು ಅವನು ಇಲ್ಲಿಗೆ ಬರುವ ಮೊದಲೇ ದಾರಿಯಲ್ಲೇ ಅವನನ್ನು ಕೊಲ್ಲುತ್ತೇವೆ. ಇದನ್ನು ನೋಡುವಾಗ ಸಿನಿಮಾದಲ್ಲಿ ನೋಡ್ತೀವಲ್ಲ, ಒಂದು ಸುಪಾರಿ ಕೊಟ್ಟು ಜೈಲಿಂದ ಬಿಡುಗಡೆ ಮಾಡಿ ಕೋರ್ಟ್ಗೆ ಕರೆದುಕೊಂಡು ಹೋಗುವ ದಾರಿಯಲ್ಲೇ ಆ ಪೊಲೀಸ್ ವ್ಯಾನು ಅಷ್ಟು ಪ್ರೊಟೆಕ್ಟೆಡ್, ಗನ್ನ ಶಸ್ತ್ರಾಸ್ತ್ರಧಾರಿಯಾದ ಪೊಲೀಸ್ಗಳು, ಸಿಪಾಯಿಗಳು ಎಲ್ಲರೂ ಇದ್ದರೂ ಸಹ ಶತ್ರುಗಳು ಹೇಗೆ ದಾರಿಯ ಮಧ್ಯದಲ್ಲಿ ಅವರನ್ನು ಅಡ್ಡಗಟ್ಟಿ ಆತನನ್ನು ಎತ್ತಿಕೊಂಡು ಹೋಗ್ತಾರೆ ಅನ್ನುವ ರೀತಿಯಲ್ಲಿ. ಸೊ ಇವರು ಸಹ ಕೋಟೆಯೊಳಗೆ ಭದ್ರವಾಗಿರುವ ಪೌಲ ಇನ್ನೂ ನ್ಯಾಯ ವಿಚಾರಣೆ ಮಾಡಬೇಕಾಗಿದೆ ಎಂದು ಹೇಳಿ, ಸುಳ್ಳು ಹೇಳಿ ಅವನನ್ನು ಯಾಜಕನ ಬಳಿಗೆ ಕರೆದುಕೊಂಡು ಬನ್ನಿ, ದಾರಿಯ ಮಧ್ಯದಲ್ಲಿ ಅವನನ್ನು ನಾವು ಕೊಲ್ಲುತ್ತೇವೆ ಎಂಬುದಾಗಿ. ದೇವರು ನಂಬಿಗಸ್ತರು. ದೇವರು ಅನುಮತಿ ಕೊಡದ ಹೊರತು ನಿಮ್ಮ ತಲೆಯ ಒಂದು ಕೂದಲು ಸಹ ನೆಲಕ್ಕೆ ಉದುರುವುದಿಲ್ಲ.
ಯೆಶಾಯ ಐವತ್ತ ನಾಲ್ಕು ವಚನ ಹದಿನಾರರಲ್ಲಿ ನೋಡ್ತೇವೆ. ಆ ಒಂದು ಆಯುಧಗಳನ್ನ ನಿರ್ಮಾಣ ಮಾಡಲು ಆ ನಿರ್ಮಾಣ ಮಾಡಿದ ವ್ಯಕ್ತಿಗೆ ಹಿಂದಿರುಗಿ ಬರುವಂತೆ ನಾನು ಮಾಡಿಬಿಡುತ್ತೇನೆ ಎಂಬುದಾಗಿ, ನಿನ್ನ ಮೇಲೆ ಅದನ್ನ ಎಸೆಯಲು ಪರ್ಮಿಷನ್ ಕೊಟ್ಟವರು ಯಾರು ಎಂಬುದಾಗಿ. ಮುಂದಿನ ವಾಕ್ಯ, ಈ ಒಳಸಂಚು ಪೌಲನ ಸೋದರಿಯ ಮಗನ ಕಿವಿಗೆ ಬಿದ್ದಿತು. ಅವನು ಕೋಟೆಯೊಳಗೆ ಹೋಗಿ ಅದನ್ನು ಪೌಲನಿಗೆ ತಿಳಿಸ್ತಾನೆ. ತನ್ನ ಯಜಮಾನನನ್ನು ಕಾಯುವವನು ತನ್ನನ್ನೇ ಕಾಯುತ್ತಾನೆ. ನೋಡಿ ಎಷ್ಟು ನಂಬಿಗಸ್ತನಾದ ಸೇವಕ. ಪೌಲನ ಕುರಿತು ಈ ತರ ಒಂದು ಕನ್ನಿಂಗ್ ಕುತಂತ್ರ ನಡೆಯುತ್ತಿದೆ ಎಂದು ಗೊತ್ತಾದ ಮೇಲೆ, ಪ ನಾನ್ಯಾಕೆ ಹೇಳಬೇಕು, ಹೇಳಿದ್ರೆ ನನ್ನನ್ನು ಹಿಡಿದು ಕೊಲ್ಲುತ್ತಾರೆ ಎಂದು ಅವನು ಸುಮ್ಮನೆ ಇರಲಿಲ್ಲ. ಬದಲಿಗೆ ಇವರ ಕುತಂತ್ರವನ್ನು ಅರಿತುಕೊಂಡ ಆ ವ್ಯಕ್ತಿ ಧೈರ್ಯವಾಗಿ ಓಡುತ್ತಾನೆ ಪೌಲನ ಬಳಿ ಸೆರೆಮನೆಗೆ. ಹೀಗೀಗೆ ನಡೀತಾ ಇದೆ ಅಂತ ಹೇಳುವಾಗ ಪೌಲ ಹೇಳ್ತಾನೆ, ನೀನು ಹೋಗಿ ಸಹಸ್ರಾಧಿಪತಿಯ ಸೈನಿಕನ ಬಳಿ ಹೇಳು ಎಂಬುದಾಗಿ. ಸೊ ಸಹಸ್ರಾಧಿಪತಿಯ ವಿಶ್ ಕಿವಿಗೆ ಈ ವಿಷಯ ಬಿದ್ದಾಗ ಅವನು ಕೂಡಲೇ ಎಚ್ಚೆತ್ತುಕೊಂಡು ಪೌಲನನ್ನ ಈ ಜನರು ಕೊಂದು ಹಾಕುತ್ತಾರೆ ಎಂದು ಅವನನ್ನು ಸುಸಜ್ಜಿತವಾದ ಕಾವಲು ದೂತರೊಡನೆ ಇರಿಸಿ ರಾತ್ರೋರಾತ್ರಿ ಕೋಟೆಯಿಂದ ಗೋಡೆಯಲ್ಲಿ ಕೆಳಗಡೆ ಇಳಿಸಿ ಅವನನ್ನು ರೋಮ್ ಕಳಿಸಿಕೊಡುವುದಕ್ಕಾಗಿ ಮತ್ತೊಂದು ನ್ಯಾಯಾಲಯಕ್ಕೆ ಸುರಕ್ಷಿತವಾಗಿ ಅವನನ್ನ ಶಿಫ್ಟ್ ಮಾಡಿ ಬಿಡುವುದನ್ನು ನಾವು ನೋಡುತ್ತೇವೆ. ಅದಕ್ಕಾಗಿ ಸಂತ ಪೌಲ ಹೇಳುವ ಮಾತು ಅದ್ಭುತಕರವಾದದ್ದು. ಶತ್ರುಗಳು ಎಷ್ಟೋ ಬಾರಿ ನನ್ನನ್ನು ಕೊಲ್ಲಲು ಪ್ರಯತ್ನ ಮಾಡಿದರು, ಆದರೆ ಶತ್ರುಗಳ ಕ್ರೂರ ಹಿಡಿತದಿಂದಲೂ ಮರಣಕರವಾದ ಸನ್ನಿವೇಶಗಳಿಂದಲೂ ನಮ್ಮನ್ನು ಕಾಯ್ದು ಕಾಪಾಡಿದ್ದು ದೇವರು. ಆ ದೇವರಿಗೆ ಸ್ತೋತ್ರವಾಗಲಿ ಎಂಬುದಾಗಿ. ಇವತ್ತು ನಿಮ್ಮ ಶರೀರದಲ್ಲಿ ಯಾವುದೋ ಮರಣಕರವಾದ ರೋಗ ಇರಬಹುದು. ಅಯ್ಯೋ, ಈ ರೋಗದಿಂದ ನಾನು ಸಾಯುತ್ತೇನೆ ಎಂದು ಭಯಪಡಬೇಡಿ. ಆ ರೋಗವನ್ನ ಬಿಡುಗಡೆ ಮಾಡಿ, ಆ ರೋಗವನ್ನ ಗುಣಪಡಿಸಿ ಪೂರ್ಣ ಆಯುಷ್ಯವನ್ನ ದೇವರು ಕೊಡಲು ಶಕ್ತರಾಗಿದ್ದಾರೆ. ದೇವರು ಕೊಡುವ ಆಯುಷ್ಯವನ್ನ ಯಾವುದು ಯಾವ ಶಕ್ತಿಯು ಕದಿಯಲು ಸಾಧ್ಯವಿಲ್ಲ. ಪೌಲನ ಜೀವನ ನೋಡೋದಾದರೆ ಎಷ್ಟೋ ಸಮಯ ಸಂದರ್ಭಗಳಲ್ಲಿ ಅವನು ಸಾಯಬೇಕಾದ ಪರಿಸ್ಥಿತಿಗಳು, ಇನ್ನೇನು ಕತ್ತಿ ಕತ್ತಿಗೆ ಬಂದಿದೆ ಅನ್ನುವ ಸಮಯದಲ್ಲಿ ಸಹ ದೇವರು ಅದ್ಭುತಕರವಾಗಿ ಬಿಡುಗಡೆಯನ್ನು ನೀಡಿರುತ್ತಾರೆ. ಎರಡು ಕೊರಿಂಥ ಒಂದನೇ ಅಧ್ಯಾಯ ವಚನ ಎಂಟರಲ್ಲಿ ಈ ವಾಕ್ಯ ಹೇಳುತ್ತೆ, ಸಹೋದರರೇ, ಏಷ್ಯಾ ಪ್ರಾಂತ್ಯದಲ್ಲಿ ನಮಗೆ ಒದಗಿದ ಹಿಂಸೆ ಬಾಧೆಗಳು ನಿಮಗೆ ತಿಳಿದಿವೆಯಷ್ಟೇ. ಅಲ್ಲಿ ಸಹಿಸಲು ಅಸಾಧ್ಯವಾದಷ್ಟು ಸಂಕಟವನ್ನು ಅನುಭವಿಸಬೇಕಾಯಿತು. ನಾವು ಬದುಕುವ ಆಶೆಯನ್ನೇ ಬಿಡಬೇಕಾಯಿತು. ನಿಜವಾಗಿಯೂ ನಮಗೆ ಮರಣದಂಡನೆ ವಿಧಿಸಲಾಗಿದೆ ಎಂದು ಭಾವಿಸಿದೆವು. ಇದರಿಂದ ನಾವು ನಮ್ಮ ಸ್ವಂತ ಶಕ್ತಿಯನ್ನು ನಂಬಿಕೊಳ್ಳದೆ ಸತ್ತವರನ್ನು ಪುನರುತ್ಥಾನಗೊಳಿಸುವ ದೇವರಲ್ಲಿ ಭರವಸೆ ಇಡುವಂತಾಯಿತು. ದೇವರೇ ನಮ್ಮನ್ನು ಈ ಭಯಂಕರ ಮರಣದಿಂದ ಪಾರು ಮಾಡಿದರು. ಆಮೇನ್ ಎಂದು ಟೈಪ್ ಮಾಡಿ. ದೇವರೇ ನಮ್ಮನ್ನು ಶತ್ರುಗಳಿಂದಲೂ ಭಯಂಕರವಾದ ರೋಗ ರುಜಿನಗಳಿಂದಲೂ ಮರಣದ ಸನ್ನಿವೇಶಗಳಿಂದಲೂ ಪಾರು ಮಾಡಿದರು. ಇನ್ನು ಮುಂದಕ್ಕೂ ಪಾರು ಮಾಡುವರು. ಆಮೇನ್.
ಇದುವರೆಗೂ ನಮ್ಮನ್ನು ಕಣ್ಮಣಿಯಂತೆ ಪೋಷಿಸಿ ಪರಾಂಬರಿಸಿದ ದೇವರು ಇನ್ನು ಮುಂದಕ್ಕೂ ನಮ್ಮನ್ನು ಕಾಯ್ದು ಕಾಪಾಡುವರು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸಂತ ಪೌಲ ಹೇಳಿದ ರೀತಿಯಲ್ಲಿ ಅನೇಕ ಸಮಯ ಸಂದರ್ಭಗಳಲ್ಲಿ ಮರಣಕರವಾದ ರೋಗದಿಂದ ನಮ್ಮನ್ನು ಬಿಡುಗಡೆ ಮಾಡಿದರು. ಇನ್ನು ಮುಂದಕ್ಕೂ ದೇವರು ಮಾಡುವರು. ನಮ್ಮ ಸ್ವಂತ ಶಕ್ತಿ ಸಾಮರ್ಥ್ಯ ಬಲದಿಂದಲ್ಲ, ದೇವರ ಆತ್ಮರ ಬಲದಿಂದಲೇ, ದೇವರ ಕೃಪೆಯಿಂದಲೇ ನಾನು ಬದುಕಿ ಉಳಿದಿದ್ದೇನೆ. ಯೆರೆಮೀಯನ ಪ್ರಲಾಪ ಮೂರನೇ ಅಧ್ಯಾಯ ವಚನ ಇಪ್ಪತ್ಮೂರರಲ್ಲಿ ನಾವು ಸಹ ಬದುಕಿ ಉಳಿದಿರುವುದಾದರೂ ಅದು ದೇವರ ಕರುಣೆಯಿಂದಲೇ. ದೇವರ ಕೃಪಾವರಗಳು ದಿನದಿನವೂ ನೂತನವಾದುದು, ಆತನ ಸತ್ಯಸಂಧತೆ ಮಹತ್ತರವಾದುದು. ನೂತನವಾದ ಕೃಪಾಶೀರ್ವಾದಗಳಿಂದ ದೇವರು ನಮ್ಮನ್ನು ಮುನ್ನಡೆಸುವವರಾಗಿದ್ದಾರೆ. ಪೌಲನನ್ನು ಹೇಗಾದರೂ ಸರಿ ಕೊಲ್ಲಬೇಕೆಂದು ಒಳಸಂಚು ಮಾಡಿ ನಲವತ್ತು ಮಂದಿ ಶಪಥ ಮಾಡಿ ಉಪವಾಸವಿದ್ದರು. ಆದರೆ ಆ ದುಷ್ಟರ ಕೈಯಿಂದಲೂ ಅವರ ಕುತಂತ್ರಗಳನ್ನು ನಾಶ ಮಾಡಿ ಪೌಲನನ್ನು ಸಂರಕ್ಷಣೆ ಮಾಡಿದ ಸರ್ವಶಕ್ತನಾದ ದೇವರು ನಮ್ಮನ್ನು ಸಹ ಸಕಲ ವಿಧವಾದ ಕೇಡು, ಅಪಾಯ, ಆಪತ್ತಿನಿಂದ ಕಾದು ಸಂರಕ್ಷಣೆ ಮಾಡಲು ಶಕ್ತರಾಗಿದ್ದಾರೆ. ಸಜ್ಜನನಿಗೆ ಒದಗುವ ಸಂಕಷ್ಟಗಳು ವಿಪರೀತ, ಆದರೆ ಪ್ರಭು ಎಲ್ಲವನ್ನು ನಿವಾರಿಸುವುದು ನಿಶ್ಚಿತ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.